ಅವ್ರ ಮನಿ ಕಸ ಮುಸ್ರಿ ಮಾಡಿಕೊಂಡು ಅವರೆಲ್ಲ ಊಟ ಮಾಡಿದ್ದ ಅನ್ನ ಎಂಜಲ್ ಕೊಟ್ರೆ ಅದನ್ನ ತಗೊಂಡು ತಂದು ನನಗೂ ತಿನ್ನಿಸ್ತೀನಿ, ಏನೋ ತಿಂತಿದ್ದಿ, ಬರ್ಬರ್ತಿ ಯಾರಾದ್ರೂ ಸಿಕ್ಕರೆ ಅವ್ರ ಪಾತ್ರೆ ಒಳಗೆ ಹಾಕಿ ಬರ್ತೀಯಲ್ಲ, ಅದನ್ನ ಯಾಕೆ ನಿನಗೆ ಬ್ಯಾಡಾಗಿತ್ತು ಅಂದ್ರೆ ಒಂದು 10 ರೂಪಾಯಿ ಮಾರ್ಕೊಂಡ್ರೆ ಹಣ ಬರುದಿಲ್ಲ, ಅವನ ಪಾತ್ರೆಗೆ ಯಾಕೆ ಹಾಕ್ತಿ ಅಂತ ಮಗು ಕೇಳಿದಾಗ ಅಮ್ಮ ಹೇಳಿದ್ಲಂತ, ಅಪ್ಪ ನಾನು ದುರ್ದೈವಿ ಮಗ, ಹಿಂದಿನ ಜನ್ಮದಲ್ಲಿ ನಾ ಏನ್ ಕರ್ಮ ಮಾಡಿದ್ನ ಗೊತ್ತಿಲ್ಲಪ್ಪ. ಮನುಷ್ಯ ಹುಟ್ಟಿ ಬಂದ ಬಳಕ ದಾನ ಮಾಡಬೇಕು, ಧರ್ಮ ಮಾಡಬೇಕು, ಶಿವ ಮಾಡಬೇಕು ಅಂತ ಹಿಂಗೆಲ್ಲ ಧರ್ಮಶಾಸ್ತ್ರ ಸೂತ್ರಗಳದ. ನನಗೆ ದೇವರ ಭಾಗ್ಯ ಕೊಟ್ಟಿಲ್ಲ, ಅದಕ್ಕೆ ಅವ್ರೇನು ಕೊಡ್ತಿರ್ತಾರ ಅದರಲ್ಲಿ ಒಂದಿಷ್ಟು ಅನ್ನ ದಾನ ಮಾಡಿ ಪುಣ್ಯ ಕಟ್ಕೋಬೇಕಂತ ಹಿರಿಯರು ಹೇಳಿದಂಥ ಮಾತಪ್ಪ. ಆದ್ದರಿಂದ ನಾನು ದಾನ ಮಾಡ್ತೀನಿ. ದಾನದಿಂದ ಪುಣ್ಯ ಬರ್ತದವಾ? ಹೌದು ಅಂದ್ಲು. ಆ ಮಗು ಕೇಳಿದಾನ, ಆ ಪುಣ್ಯ ಎಲ್ಲಿದ ಅಂತ ಕೇಳ್ದ. ಪುಣ್ಯ ಎಲ್ಲಿದ ಅಂತ ಕೇಳ್ದ. ಹೇಳಕ್ ಬರ್ತದೇನ್ರಿ? ತೋರ್ಸಕ್ ಬರುದಿಲ್ಲ. ಆ ತಾಯಿ ಅಂದ್ಲು, ಇಲ್ಲಪ್ಪ ಅದು ತೋರ್ಸಕ್ ಬರುದಿಲ್ಲ. ಮತ್ತ ಹಂಗಾರೆ ನೀನ್ ನೋಡಿಲ್ಲ, ತೋರ್ಸಕ್ ಬರಲಿಲ್ಲ ಅಂದ್ರೆ ದಾನ ಯಾಕೆ ಮಾಡ್ತಿದ್ದಿ ಅಂದಾಗ ಅಮ್ಮ ಹೇಳಿದ್ಲು, ಆ ಅನ್ನದಾನದ ಮಹಿಮೆ ಈ ಜಗದೊಡೆಯ ವಿಶ್ವನಾಥ ಗೌರಿಹರ ನೀಲಕಂಠ ಪರಮಾತ್ಮ ಹೇಳ್ತಾನಪ್ಪ, ಅವ ಅವನಿಗೆ ಗುರುತು ಅಂತ ಹೇಳಿದ್ಲು. ಹಂಗಾರ ಪರಮಾತ್ಮ ಕೇಳಿ ಬರ್ಲ್ಯಾ ಅಂದ. ಸಿಗ್ತಾನ್ರಿ? ಮಗು ತಾಯಿ ಜೊತೆಯಲ್ಲಿ ವಾದ ಮಾಡ್ತಿರ್ತಾನೆ. ಪರವಾಗಿಲ್ಲಪ್ಪ ಹೋಗು ಅಂದ್ಲು. ಏನ್ ಸುಮ್ಮನೆ ಹರಟೆ ಮಾಡ್ತಾ ಇದೀಯ, ಇದೇನು ಹೋಗ್ತಾ ಐತಿ ಅಂತೇಳಿ ತಿಳ್ಕೊಂಡು ಹೋಗು ಅಂದ್ಲು. ಅಮ್ಮನ ಅಪ್ಪಣೆ ಐತಂತೆ ಅವನು ಹೊರಟ್ಬಿಟ್ಟ. ಶಿವ ಎಲ್ಲಿ ಅದ, ಅವನ ಪತ್ತ ಎಲ್ಲಿ ಏನು ಗೊತ್ತಿಲ್ಲ ಅವನಿಗೆ. ಅವನು ಹುಡುಕೊಂತ ಹೊಂಟ, ಹಗಲೆಲ್ಲ ನಡೆದ, ಸೂರ್ಯಾಸ್ತ ಆಯಿತು, ರಾತ್ರಿ 12 ಗಂಟೆ ಆಯಿತು. ಕಾಡಿನೊಳಗ ಹಂಗೇ ಹೋಗ್ತಿದ್ದ ಶಿವ ನೋಡ್ಕೋತ. ಆ ಕಾಡಿನೊಳಗೊಬ್ಬ ಬೇಟೆಗಾರ ಇದ್ದ. ಅವ ಹೋಗ ಬರವರನ್ನ ವಾಲೆ ಕೋಳಿ ಹಿಂಗ ಅವನು ಪಡ್ಕೊಂಡು ಅವನಲ್ಲಿರ್ತಕ್ಕಂಥ ಧನಧಾನ್ಯವನ್ನು ಕಸ್ಕೊಂಡು ತಾನು ಹೆಂಡತಿ ಮಕ್ಕಳನ್ನ ಜೋಪಾನ ಮಾಡ್ತಿದ್ದ. ಈ ಮಗು ಹೋಗಿ ಅವನ ಕೈಯಾಗ ಸಿಕ್ತು. ನಿಲ್ಲವನು ಯಾರು ಅಂತ ಕೇಳಿದ. ನಾನು ಹಿಂಗ್ರಿ ನಣದಿಯಿಂದ ಬಂದೆ. ಎಲ್ಲಿ ಹೊಂಟಿದೆ? ಪರಮಾತ್ಮ ನೋಡ್ಕೊಳ್ಕೊಂಡಿದ್ದೆ. ಮಗನೇ, ಇದು ಕಾಡು, ಕಾರ್ಗತ್ತಲೆ, ಇಲ್ಲಿ ಕೈಯೊಳಗೆ ಬೆಳಕಿಲ್ಲ, ಇಲ್ಲೆಲ್ಲ ಹುಲಿ ಸಿಂಹ ಸಿಕ್ಕ ಪ್ರಾಣಿಗಳದಾವ, ನಿನ್ನಂತಿಂತ ಹೋಗ್ಬೇಡ, ನನ್ನ ಮನೆಗೆ ನಡೆ, ಸೂರ್ಯ ಹೊಟ್ಟು ಕೂಡಲೇ ಹೋಗಕೈತಿ ಅಂತೇಳಿ ತನ್ನ ಮನೆ ಕರ್ಕೊಂಡು ಹೋದ. ಆ ಮನಿ ಯಾಕೆ ಮಾಡಿದ ಅಂದ್ರೆ, ನಿಮ್ಗೆ ಹುಕ್ಕೇರಿ ಡ್ಯಾಮ್ ಅದು. ಈ ಡ್ಯಾಮ್ ಯಾವುದು? ಹಿಡಕಲ್ ಡ್ಯಾಮ್. ಹಿಡಕಲ್ ಡ್ಯಾಮ್ ಆದಂಗ ಅರಣ್ಯದಲ್ಲಿ ಒಂದು ಸರೋವರ ಇತ್ತು. ಸರೋವರ ಅಂದ್ರೆ ಕಲ್ಪನೆ ಬರ್ತದಿಲ್ಲ ನಿಮ್ಗೆ. ಸರೋವರ ಅಂದ್ರೆ ತಗ್ಗು ಪ್ರದೇಶದಲ್ಲಿ ವಿಶಾಲವಾಗಿರತಕ್ಕಂಥ ನೀರು ನಿಲ್ಲುವ ಜಾಗಕ್ಕೆ ಸರೋವರ ಅಂತ ಕರೀತಿರ್ತಾರೆ. ಅದು ನೇಪಾಳದಲ್ಲಿ ಇರ್ತದೆ, ಬಹಳ ದೂರದ. ಆ ಸರೋವರದ ಮೇಲೆ ಒಂದು ಆಲದ ಮರ ಬೆಳೆದಿತ್ತ. ಆಲದ ಮರ ನೀರಿನೊಳಗೆ ಒಂದು 70 ಫೂಟ್ ಚಾಚಿತ್ತು ಒಳಗೆ. ಅದರ ತುಟ್ಟು ತುದಿಗೆ ಇವ ಗುಡಿಸಲ ಮಾಡಿದ್ದ. ಅಂದ್ರೇನು, ಕಾಡಿನೊಳಗಿರುವಂತ ಪ್ರಾಣಿಗಳು ನನ್ನ ಮಕ್ಕಳಿಗೆ ಹೆಂಡ್ರಿಗೇನೋ ಹಿಂಸೆ ಮಾಡಬಾರ್ದಂತ ಅದನ್ನು ಮಾಡಿದ್ದ. ಅಲ್ಲೇ ಕರ್ಕೊಂಡು ಹೋದ. ಹೆಂಡತಿ ಮಲ್ಕೊಂಡಿದ್ಲು, ಎಬ್ಬಿಸ್ದ, ಲೇ ಏಳು ಮೇಲೆ ಅಂದ. ಯಾಕೆ ಅಂತ ಕೇಳಿದ್ಲು. ಇಲ್ಲೊಂದು ಮಗು ಸಿಕ್ಕಿದೆ, ಅದನ್ನೆಲ್ಲೋ ಶಿವನ ಹುಡುಕ್ಲಿಕ್ಕಂತ ಹುಟ್ಟಿದಾನಂತ, ನಾನು ಕಾಡು ಮೃಗಗಳ ತುತ್ತಾಗ್ತಿ ಬೇಡ ಅಂತ ಮನೆ ಕರ್ಕೊಂಡು ಬಂದಿದ್ನಿ, ಒಂದಿಷ್ಟೇನಾದ್ರೂ ಅನ್ನ ಇದ್ರು ಕೊಡು ಅಂತ ಕೇಳ್ದ. ಆಕೆ ಹೇಳಿದ್ಲು, ನಿನ್ನ ಪಾಲಕ್ಕೆ ನಾವೆಲ್ಲ ಊಟ ಮಾಡಿ ಎರಡು ರೊಟ್ಟಿ ಇಟ್ಟಿವಿ, ಬೇಕಾದ್ರೆ ನೀ ತಿನ್ನು, ನೀ ಉಪವಾಸ ಮಲ್ಲಿಗೆ ಅವನಿಗೆ ಕೊಡು, ಬಿಸಿದು ನನ್ನ ಕಡಿಮೆ ಮಾಡೋಕ್ಕಾಗಲ್ಲ ಅಂದ್ರಂತೆ ಹೆಂಡತಿ. ಪರವಾಗಿಲ್ಲ ಅಂತ ತಾನೇ ಅವತ್ತು ಉಪವಾಸ ಬಿದ್ಕೊಂಡು ಆ ಮಗುವಿಗೆ ಎರಡು ರೊಟ್ಟಿ ಕೊಟ್ಟ. ಹೆಣ್ಮಗಳು ಹಿಂಗೆ ವಿಚಾರ ಮಾಡಿದ್ಲು, ಇನ್ನು ಬೆಳಗ್ಗೆ ಎದ್ದ ಕೂಡಲೇ ಮತ್ತೆ ಎರಡು ರೊಟ್ಟಿ ಹೆಚ್ಚಿಗೆ ಬಡಿ ಅಂತಾನ, ಈ ಮಗನ ನೀರಾಗ ನುಗ್ಗಿಸ್ಕೊಡ್ಬೇಕಂತ ವಿಚಾರ ಮಾಡಿದ್ರು. ಎರಡು ರೊಟ್ಟಿಗೆ. ಆ ಬಳಿಕ ಅವ ಏನ್ ಮಾಡಿದ, ಮಗನನ್ನ ತನ್ನ ಪಕ್ಕದಲ್ಲಿ ಹಾಕೊಂಡಿದ್ದ, ತಾ ನೀರ್ ಕಡೆ ಮಲ್ಕೊಂಡಿದ್ದ, ಹೆಂಡತಿ ಈ ಕಡೆ ಮಲ್ಕೊಂಡಿದ್ಲು. ಆಕೆ ಗಂಡಗ ನಿದ್ದೆ ಎತ್ತದ ಕೂಡಲೇ ಕೂಸಿನ ಆಚೆ ಕಡೆ ಹಾಕೋದ್ಲು, ತಾ ನಡು ಮಣಗಿದ್ಲು, ಗಂಡನ ಈ ಕಡೆ ಮಾಡಿದ್ಲು. ಅವನ್ನ ಏಳುವಂಗದನ್ನ ತಿಳಿ ಮತ್ತೊಂದು 10 ನಿಮಿಷ ಮಲ್ಕೊಂಡಂಗ ಮಾಡಿದ್ಲು. ನಿದ್ದೆ ಎತ್ತು ಅವನಿಗೆ ಎಚ್ಚರಾತು, ಈಕೆಗೆ ನಿದ್ದೆ ಎದ್ದು ನೋಡಿದಳು ಕೂಸ ನೀರ್ ಕಡೆಯದ ಅಂತ ಹೇಳಿ ತನ್ನ ಜಾಗಕ್ಕೆ ತಂದು ಕೂಸಿಗೆ ಹಾಕದ, ಕೂಸಿನ ಜಾಗಿಗೆ ಅವ ಮಲ್ಕೊಂಡ. ಹೆಂಡತಿ ಅಂದ್ಲು, ನಿದ್ದೆ ಗಂಡಾಗ ಹಂಗೆ ಮಾಡಿ ನೀರು ಕಡೆ ಅದು ಮಗ ಅದಂತೇಳಿ ಕಾಲಿಲಿ ಒದ್ಲು. ಗಂಡನ ಹೋಗಿ ನೀರಾಗಿ ಬಿದ್ದು ಸತ್ತ, ಮಸಳಿ ಬಾಯಾಗಿ ಸಿಕ್ಕು. ಬೆಳಗರಿತು, ಸೂರ್ಯ ಉದಯ ಆದ. ಹೊಚ್ಚಿದ ಹಾಸಿಗೆ ತೆಗೆದು ನೋಡಿದ್ಲು, ಗಂಡಿಲ್ಲ, ಮಗ ಉಳ್ದೈತಿ. ಅಯ್ಯೋ, ನಾನೊಂದು ಮಾಡಕ್ ಹೋದೆ, ಇದನ್ನೊಂದಾಯ್ತಲ್ಲ.
ಇನ್ನ ಈ ಗಿಡದ ಮ್ಯಾಗಿರ್ತೀನಿ, ನನಗ ಅನ್ನ ಹಾಕವನ ಹೋಗ್ಬಿಟ್ಟ. ಕೆಳಗಿಳಿತೀನಿ, ಹುಲಿ ಸಿಂಹ ಕರಡಿಗಳು ತುತ್ತಾಗ್ತೀನಿ, ಇನ್ನು ಬದುಕುದು ಕಠಿಣ, ನಾನಾರ ಯಾಕಿರ್ಬೇಕಂತ ಈಗನೂ ಕಚ್ಚಿ ಹಾಕೊಂಡು ಗಂಡನ ಜೊತೆ ನೀರೊಳಗ ಹಾರಿ ಪ್ರಾಣ ಬಿಟ್ಟಳು. ಈ ಮಗು ಗಿಡ ಇಳಿದು ಹೊಂಟು ಬಿಟ್ಟ. ಎಲ್ಲಿಗ್ರಿ? ಎಲ್ಲಿಗೆ ಹೊಂಟಾನ?
ಪರಮಾತ್ಮ ಹುಡ್ಕ, ಪರಮಾತ್ಮ ನೋಡ್ಕ.
ಹಾ, ಲಕ್ಷ್ಯದಾಗಿರ್ಲಿ. ನಾವು ಯಾರ್ಯಾರು ಹೋಗಿದೇವನಪ್ಪ?
ಸಾಧ್ಯ.
ಹಾಲು ಸಿದ್ಧ ನಮ್ಮ ಮುಂದೆ ಅದನ್ನ ನಾವು ನೋಡಿಲ್ಲ. ಆ ಮಗು ಅನ್ನದಾನದ ಪುಣ್ಯದ ಮಹಿಮೆಯ ಉತ್ತರವನ್ನ ಕೇಳುವ ಸಲುವಾಗಿ ಪರಮಾತ್ಮನ ಕಡೆ ಹೊಂಟ. ಪರಮಾತ್ಮನ ನೆಲೆ ಯಾರಿಗೆ ಹತ್ತಿರದಪ್ಪ? ಎಷ್ಟೋ ಜನ ಸಂಸಾರ ಬಿಟ್ಕೊಂಡು ಗುಡ್ಡ ಹತ್ತಿ ಬರಪಿ ಮೇಲೆ ಕೂತ್ಕೊಂಡು ಗಡ್ಡೆ ಗೆಣಸ ತಿಂದು ಬರೇ ಗಾಳಿ ತಿಂದು ತಪಸ್ ಮಾಡ್ಯಾರ, ಯಾರಿಗೂ ಸಿಕ್ಕಿಲ್ಲ. ಅಂಥ ದೇವರು ಈ ಮಗ ನೋಡಕ್ ಹೊಂಟಾನ. ದಾರಿ ಒಳಗೊಬ್ಬ ಮಹಾರಾಜ ಕೂತ್ಕೊಂಡಿದ್ದ, ಚಕ್ರವರ್ತಿ, ಶಸ್ತ್ರಬದ್ಧನಾಗಿ. ಈ ಮಗನ ಕಾಲ ಸಪ್ಪಳ ನೋಡಿಕೊಂಡು ಮ್ಯಾಲ ಮುಖ ಮಾಡಿ ನೋಡ್ದ. ಯಾರೋ ನೀನು ಅಂತ ಕೇಳಿದ. ನಾನು ಹೀಗ್ರಿ ಅಂತಂದ. ಎಲ್ಲಿ ಹೊಂಟಿದೆ? ನಾನು ಪರಮಾತ್ಮನ ಕಡೆ. ಯಾಕೆ ನೋಡ್ರಿ, ನಮ್ಮಮ್ಮ ಬಹಳ ಬಡಿತಾನ, ಹಗಲು ದುಡಿತಾಳೆ, ರಾತ್ರಿಯೂ ದುಡಿತಾಳೆ, ಇನ್ನೊಬ್ಬರ ಮನೆ ಕಸ ಮುಸ್ರಿ ಮಾಡ್ತಾಳೆ, ಅವ್ರ ಸ್ನಾನ ಮಾಡಿದ್ದೆಲ್ಲ ಮೈಲಿ ಪಟ್ಟಿ ತುಳಿತಾಳೆ, ಅವರೆಲ್ಲ ಸಾಯಂಕಾಲ ಊಟ ಮಾಡಿದ್ದ ಅನ್ನ ಉಳಿದದ್ದು ಕೊಟ್ರೆ ನನಗೆ ಆಕೆ ಕೊಟ್ಟು ಬೆಳೆಸ್ತಾ ಇದ್ದಾಳ. ಹಾದಿಯೊಳಗೊಬ್ಬ ಯಾವನಾರ ಭಿಕ್ಷುಕ ಬಂದ ಅಂದ್ರೆ ಅನ್ನ ಅವನ ತಾಟ್ನಾಗ ಹಾಕ್ತಾಳ, ಇದನ್ನ ಯಾಕೆ ಹಾಕ್ತಿ ಅಂತ ಕೇಳಿದಾಗ ಅನ್ನದಾನದ ಪುಣ್ಯ ಬಹಳ ದೊಡ್ಡದಪ್ಪ ಅಂತ ಕೇಳಿದ್ಲು. ಆ ಅನ್ನದಾನದ ಪುಣ್ಯ ಎಲ್ಲಿ ಅದ, ಯಾರು ಹೇಳ್ತಾರ ಅಂದ ಕೂಡಲೇ ಶಿವನ ಕಡೆ ಹೇಳಿದ್ರಿ, ನಾ ಪರಮಾತ್ಮನ ಕಡೆ ಹೊಂಟಿ. ಮಹಾರಾಜ ಅಂದ, ನನಗೂ ಒಂದು ಟೆನ್ಷನ್ ಆಗ್ಯದಂತ. ನಿನಗೆ ಯಾವ ಟೆನ್ಷನ್? ನಾ ಕೆರೆ ಕಟ್ಟಿನೋ ನನ್ನ ರಾಜ ಕಲ್ಯಾಣಕ್ಕಾಗಿ, ಕೆರೆಯಾಗ ಒಂದ್ ಹನಿ ನೀರಿಲ್ಲ, ಅದಕ್ಕೆ ಅದ್ರದ್ದು ಏನಾರ ದೋಷ ಪರಿಹಾರ ಇತ್ತು ಅಂದ್ರೆ ಆ ಶಿವನಿ ಕೇಳ್ಕೊಂಡು ಬಾರಪ್ಪ ದಯವಿಟ್ಟು ಅಂತ ರಾಜ ಇವನಿಗೆ ಹೇಳ್ದ. ಆಯ್ತ್ರಿ ಅಂತ ಮುಂದೆ ಹೋಗ್ತಾನೆ. ಒಬ್ಬ ಅದ ದಾರಿಯೊಳಗೊಬ್ಬ ಕುಂಟು ಕೂತ್ಕೊಂಡಿದ್ದ, ಎರಡೂ ಕಾಲಗಳಿಲ್ಲ, ನಡ್ಲಿಕ್ಕೆ ಬರ್ತಾ ಇಲ್ಲ. ಕುಂಟ ಕೇಳಿದ್ವಿ, ನೀ ಯಾರು ಎಲ್ಲಿ ಅಂತ ಹೇಳ್ದ. ಇದಕ್ಕಿದ್ದಂಗೆ ಆಗಲೇ ಹೇಳ್ದಲ್ಲ, ಹಂಗೆ ಹೇಳ್ದ. ಪರವಾಗಿಲ್ಲಪ್ಪ, ದೇವರು ನನಗೆಲ್ಲ ಕೊಟ್ಟಿದ್ದ, ಯಾವುದು ಕಡಿಮೆ ಇಲ್ಲ. ಆದ್ರೇನು ನನಗೆ ನಡ್ಲಿಕ್ಕೆ ಕಾಲಿಲ್ಲ ಅಂದ್ರೆ ನಾ ಏನಾದರೂ ಹಿಂದೆ ಪಾಪ ಮಾಡಿದ್ದ ಶಾಪದಿಂದ ಹಿಂಗಾಗ್ಯದ, ಅದಕ್ಕೆ ನನಗೆ ನಡಲಿಕ್ಕೆ ಬರಬೇಕಾದ್ರೆ ಇದಕ್ಕೆ ಪರ್ಯಾಯ ಏನು? ಆ ಶಿವನಿ ಕೇಳ್ಕೊಂಡು ಬರ್ತೀನಪ್ಪ ಹೂನ್ರಿ ಅಂದ. ಅತ್ತತ್ತ ಹೋಗ್ತಾನೆ. ಒಂದು ಹಾವಿನ ಹುತ್ತ ಇತ್ತು. ಹುತ್ತಿನೋಳು ಗೋಧಿನಾಗರ ಹಾವ ಒಳಗೂ ಅರ್ಧ ಇತ್ತು, ಹೊರಗೆ ಹೆಡಿ ಮಾಡಿತ್ತು. ಆ ಹಾವಿಗೆ ಒಳಗೂ ಸರಿಯಾಕ ಬರುವಲ್ದು, ಅದರಾಗಿಂದ ಕಡೆಕಾಗಬೇಕಂದ್ರೆ ಬರುವಲ್ದು, ಉತ್ನಾಗ ಸಿಕ್ಕಿಬಿದ್ದಿತ್ತಂತ ಹಾವು. ಮಗು ಕೇಳ್ತು, ನೀ ಯಾರಪ್ಪ, ಎಲ್ಲಿಗೆ ಹೊಂಟಿ? ನಾ ಪರಮಾತ್ಮನ ಕಡೆ. ಪರವಾಗಿಲ್ಲಪ್ಪ, ನಂದೊಂದಿಷ್ಟು ಉಪಾಯ ಕೇಳ್ಕೊಂಡು ಬೈಯದೊಳಗೆ ನಾ ಹ್ಯಾಂಗ್ ಕಡೆಕಾಗ್ತೀನಿ ಅನ್ನೋದು ಕೇಳ್ಕೊಂಬ ಅಂಥೇಳಿ ಹಾವು ಹೇಳ್ತು. ಆಯ್ತ್ರಿ ಅಂತ ಮೂರೂ ಜನರ ಮಾತು ಕೇಳ್ದ, ಹೊರಟು ಬಿಟ್ಟ. ದೇವರು ಎಲ್ಲ ಕಡೆ ಅದಾನಲ್ಲ, ಆದ್ರೆ ನೋಡೋ ಕಣ್ಣುಗಳಿಲ್ಲ. ಒಂದು ಭೌತಿಕ ಕಣ್ಣದ, ಒಂದು ದಿವ್ಯ ದೃಷ್ಟಿ ಅದ. ದಿವ್ಯ ದೃಷ್ಟಿ ನಮ್ಮಲ್ಲಿ ಬರಬೇಕಾಗಿತ್ತು ಅಂದ್ರೆ ನಮ್ಮದಲ್ಲಿ ಆತ್ಮ ಸಾಕ್ಷಾತ್ಕಾರ ಆಗ್ಬೇಕಾಗ್ತದೆ. ಆತ್ಮ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತು ಅಂದ್ರೆ ನಮಗೆ ಗುರುವಿನ ಕರುಣೆ ಆಗ್ಬೇಕಾಗ್ತದೆ. ಗುರುವಿನ ಕೃಪಾ ನಾಲ್ಕು: ವೇದ ಕೃಪಾ, ಗುರು ಕೃಪಾ, ದೈವ ಕೃಪಾ, ಅಂತಃಕರಣ ಕೃಪಾ. ಇವು ನಾಲ್ಕು ಆಗದ ಹೊರತು ಸಾಕ್ಷಾತ್ಕಾರ ಆಗಲ್ಲ. ಅವು ನಾಲ್ಕು ಕೃಪಾ ಆಗ್ಬೇಕಾಗಿತ್ತಂದ್ರೆ ಗುರುಗಳ ಸೇವಾ ನಾಲ್ಕು ಪ್ರಕಾರ ಮಾಡಬೇಕಂತ. ಆಪ್ತ, ಅಂಗ, ಸದ್ಭಾವ, ಸ್ಥಾನ. ಇದ್ರ ವಿಶ್ಲೇಷಣೆ ದೊಡ್ಡದ, ಅಷ್ಟೇನು ಹೇಳಲ್ಲ ನಿಮಗೆ. ಮಗು ದೇವರು ನೋಡ್ದ, ಇನ್ನ ಹೈರಾಣ ಆಗ್ತಾನೆ ಅಂತೇಳಿ ಶಿವನೇ ಅವನಿಗೆ ಅಲ್ಲೇ ಕೈಲಾಸ ಮುಂದೆ ತಂದು ನಿಂತ್ಕೊಂಡ. ತಥಾಸ್ತು ಮಗ ನಿಲ್ಲು, ನೀ ಯಾರು ಅಂತ ಕೇಳ್ತಾನೆ. ಮಗು ಹೇಳ್ತು, ನಾ ಹಿಂಗ್ರಿಯಪ್ಪ ಇತ್ತಲಿದು ಬಂದೆ, ಅಮ್ಮ ಹೇಳಿದ್ಲಂತ ಜಡಿ ಅದಾವ, ಗಂಗಾಜಿಗಿದಾಣ, ಚಂದ್ರದಾನ, ಎಲ್ಲರಿಗೂ ಎರಡು ಕಣ್ಣಿದ್ರೆ ನೀವು ಮೂರು ಕಣ್ಣದಾವ. ಆ ಬಳಿಕ ತ್ರಿಶೂಲು, ಡಮರ, ಗಜ ಚರ್ಮ ಎಲ್ಲ ಸುತ್ತಕೊಂಡಿದ್ದಾನೆ, ಭಸ್ಮ ಧರಿಸಿದಂತ ಶಿವ ಅಂತ ಹೇಳಿದಾಗ.